ಎಸ್ ಸೊ ವೀಕ್ಷಕರೇ, welcome back to another video. ಇವತ್ತಿನ ಎಪಿಸೋಡ್ ಅಂತೂ ಸಖತ್ತಾಗಿತ್ತು, ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ನೋಡಿ ಇಲ್ಲಿ ಬಿಗ್ ಬಾಸ್ ಟ್ವಿಸ್ಟ್ ಮೇಲೆ ಇಲ್ಲಿ ಟ್ವಿಸ್ಟ್ ಕೊಡ್ತಾ ಬರ್ತಾ ಇದ್ದಾರೆ. ಹೌದು, ಫಸ್ಟ್ ಪ್ರೋಮೋದಲ್ಲಿ ಬಿಟ್ಟಾಗ ಇಲ್ಲಿ ಧ್ರುವಂತ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ರಿಗೂ ಕೂಡ ಅನ್ನಿಸ್ತು. ಕೆಲವೊಂದ್ಸತಿ ಇಲ್ಲಿ ಎಪಿಸೋಡ್ ನೋಡಬೇಕು, ಆ ನಂತರ ಮಾತಾಡೋಣ ಅಂತ ಹೇಳ್ತೀವಿ. ಯಾಕಂದ್ರೆ ಇದೇ ಒಂದು ಕಾರಣಕ್ಕೆ. ಪ್ರೋಮೋದಲ್ಲಿ ಏನಪ್ಪಾ ಅನ್ನಿಸ್ತು ಎಲ್ರಿಗೂ ಕೂಡ ಇಲ್ಲಿ ಅಂತಂದ್ರೆ, ಫಸ್ಟ್ ಇಲ್ಲಿ 4 ಜನನ ಇಲ್ಲಿ ಧ್ರುವಂತ್ ಅವ್ರನ್ನ, ರಾಶಿಕಾ ಅವ್ರನ್ನ, ಸ್ಪಂದನ ಅವ್ರನ್ನ, ಸೂರಜ್ ಅವ್ರನ್ನ ನಿಲ್ಲಿಸಿದಾಗ ಧ್ರುವಂತ್ ಅವರು ಇಲ್ದೇ ಇರೋ ಒಂದು ಪ್ರೋಮೋನ ಬಿಟ್ಟಿದ್ರು. ಅದಕ್ಕೆ ಹೇಳೋದು, ಅವರು ಎಡಿಟ್ ಮಾಡ್ಬೇಕಾದ್ರೂ ಕೂಡ ಸಖತ್ತು, ಅಂದ್ರೆ ಪ್ರೋಮೋ ಎಡಿಟ್ ಮಾಡ್ಬೇಕಾದ್ರೆ ಈ ರೀತಿಯಾಗಿ ಪ್ರೋಮೋ ಎಡಿಟ್ ಮಾಡಿದಾಗ ಸಖತ್ತಾಗಿ ಮಾಡಿರ್ತಾರೆ. ಹೌದು, ಇನ್ನೇನು ಧ್ರುವಂತು ಇಲ್ಲಿ ಎಲಿಮಿನೇಟ್ ಆದ್ರು ಅಂತ ಅನಿಸ್ಬೇಕು ಪ್ರೋಮೋ ನೋಡಿದವ್ರಿಗೆ. ಆದ್ರೆ ಎಪಿಸೋಡ್ ನೋಡಿದವ್ರಿಗೆ ಗೊತ್ತಿರುತ್ತೆ ಇಲ್ಲಿ ಇವಾಗ ಸೂರಜ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು. ಇನ್ನು ನಾಳೆ ಒಬ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಏನಕ್ಕೆ ಅಂತಂದ್ರೆ ಕಳೆದ 2 ವಾರಗಳಿಂದ ಇಲ್ಲಿ ಎಲಿಮಿನೇಷನ್ ಆಗಿಲ್ಲ. ಅದಕ್ಕೆ ಇಲ್ಲಿ ಟೋಟಲ್ ಆಗಿ ಒಟ್ಟಿಗೆ ಈಗ ಎಲಿಮಿನೇಷನ್ ಮಾಡ್ತಾರೆ. ಅಂದ್ರೆ 2 ವೀಕಲ್ಲಿ ಇಬ್ರು ಹೋಗ್ಬೇಕಿತ್ತು, ಇಲ್ಲಿ ನೋ ಎಲಿಮಿನೇಷನ್ ವೀಕ್ ಆಯ್ತು 2 ವಾರ ಕೂಡ. ಆದ್ರೆ ಗೆಸ್ಟ್ ಆಗಿ ಮನೆಗೆ ಬಂದಿದ್ದು ಇಲ್ಲಿ ಚೈತ್ರ ಅವರು ಮತ್ತೆ ಇಲ್ಲಿ ರಜತ್ ಅವ್ರು ಬಂದಿದ್ರು. ಕಳೆದ ವಾರ ಅವರಿಬ್ರು ಹೊರಗಡೆ ಬಂದಿದ್ರು. ಇವಾಗ ಇಲ್ಲಿ ಸೂರಜ್ ಅವರು ಅಟ್ ಪ್ರೆಸೆಂಟ್ ಹೊರಗಡೆ ಬಂದಿದ್ದಾರೆ. ಇನ್ನೂ ಒಬ್ರು ಯಾರು ಬರಬಹುದು ಅಂತ ಅಂದ್ಬಿಟ್ಟು ಇಲ್ಲಿ ಕಾದು ನೋಡ್ಬೇಕಿದೆ ವೀಕ್ಷಕರೇ. ವೀಕ್ಷಕರೇ, ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಸುಮಾರು ಜನ ಇಲ್ಲಿ ಕೇಳಿದ್ರಿ ಕಾವ್ಯ ಅವರ ತಂದೆ ತಾಯಿ ಬರ್ತಾರಾ ಬರ್ತಾರಾ ಅಂತ ಅಂದ್ಬಿಟ್ಟು. ನೋಡಿ, ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಯಾರಿಗೂ ಕೂಡ ಮೋಸ ಆಗ್ಬಾರ್ದು, ಬೇಜಾರ್ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಇಲ್ಲಿ ಹೇಳಿದ್ರು. ಬಿಗ್ ಬಾಸ್ ಮನೆಯ ಮೂಲ ನಿಯಮ ಉಲ್ಲಂಘನೆ ಮಾಡಿದ್ರು ಕೂಡ ಮತ್ತೆ ಅವ್ರ ಫ್ಯಾಮಿಲಿಗೆ ಇಲ್ಲಿ ಎಂಟ್ರಿ ಕೊಟ್ಟಿದ್ದು ಏನಕ್ಕೆ ಅಂತಂದ್ರೆ ಬೇಜಾರ್ ಆಗ್ಬಾರ್ದು ಯಾರಿಗೂ ಕೂಡ ಅಂತ ಅಂದ್ಬಿಟ್ಟು. ಆ ಒಂದು ಫೋಟೋ ಫ್ರೇಮ್ ಏನಂತ ಇಲ್ಲಿ ಹೇಳಿದ್ದೆ ನಾನು, ಸುಮಾರು 3 ವಿಡಿಯೋದಲ್ಲಿ ಇಲ್ಲಿ ಹೇಳಿದ್ದೆ. ಇಲ್ಲಿ ಅವ್ರಿಗೂ ಕೂಡ ಬೇಜಾರಾಗಿರುತ್ತೆ, ಕಾವ್ಯ ಅವ್ರಿಗೂ ಕೂಡ ಅಂತ ಅಂದ್ಬಿಟ್ಟು. ಹೌದು, ಸಿಕ್ಕಾಪಟ್ಟೆ ಬೇಜಾರಾಗಿದ್ರು. ಮತ್ತೆ ಇಲ್ಲಿ ಅವರು ಎಲ್ಲರ ಹತ್ರ ಮಾತಾಡ್ಬೇಕಾದ್ರೆ ಅಷ್ಟೊಂದು ಆಕ್ಟಿವ್ ಆಗಿ ಇರ್ತಿರ್ಲಿಲ್ಲ, ಅಂದ್ರೆ ಅವ್ರ ಮುಖದಲ್ಲಿ ಸಂತೋಷ ಅನ್ನೋದು ಕಾಣಿಸ್ತಿರ್ಲಿಲ್ಲ. ಅದಕ್ಕೋಸ್ಕರನೇ ಇಲ್ಲಿ ಅವರು ಮೂಲ ನಿಯಮ ಉಲ್ಲಂಘನೆ ಮಾಡಿದ್ರು ಕೂಡ ಮತ್ತೆ ಅವ್ರಿಗೊಂದು ಚಾನ್ಸ್ ಅಂತ ಇಲ್ಲಿ ಕೊಟ್ರು. ನಿಜವಾಗ್ಲೂ ಕೂಡ ಖುಷಿ ಆಯ್ತು. ಹೌದು, ಇಲ್ಲಿ ಆಯ್ಕೆ ಮಾಡ್ಕೋಬೇಕು ಹಾಗೆ ಹೀಗೆ ಅಂತ ಹೇಳಿದಾಗ ಕಾವ್ಯ ಅವ್ರದ್ದು ತಪ್ಪಿತ್ತು, ಮತ್ತೆ ಬಿಗ್ ಬಾಸ್ ಮನೆಯ ಮೂಲ ನಿಯಮ ಉಲ್ಲಂಘನೆ ಕೂಡ ಇಲ್ಲಿ ಮಾಡಿದ್ರು. ಆದ್ರೆ ಇವತ್ತಿನ ಎಪಿಸೋಡ್ ಅಲ್ಲಿ ಒಂದು ತುಂಬಾನೇ ಚೆನ್ನಾಗಿದ್ದೇನಪ್ಪಾ ಅಂತಂದ್ರೆ, ಈಗ ಅವ್ರ ತಂದೆ ತಾಯಿ ಏನ್ ಎಂಟ್ರಿ ಕೊಟ್ರು, ಇದಕ್ಕೂ ಮುಂಚೆ ಅವ್ರ ತಮ್ಮ ಅವ್ರ ಎಂಟ್ರಿ ಕೊಟ್ಟಿದ್ರಲ್ಲ, ಇಲ್ಲಿ ಮೇನ್ ಆಗಿ ಕಾವ್ಯ ಅವ್ರ ಆಟ ಹಾಳಾಯ್ತು ಅಂತ ಅಂದ್ಬಿಟ್ಟು ಸುಮಾರು ಜನಕ್ಕೆ ಇಲ್ಲಿ ಅನ್ಸಿರುತ್ತೆ. ಯಾಕಂತಂದ್ರೆ ನೋಡಿ, ಹೊರಗಡೆ ವಿಚಾರಣೆ ಇಲ್ಲಿ ಅವರು ಬೇರೆ ರೀತಿಗಳಾಗಿ ಇಲ್ಲಿ ಹಿಂಟ್ನ ಕೊಡ್ಬೋದಿತ್ತು, ಒಬ್ರ ಹತ್ರನೇ ಕುತ್ಕೋಬೇಡ, ಒಬ್ರ ಹತ್ರನೇ ಮಾತಾಡ್ಬೇಡ ಅಂತ ಈ ರೀತಿಯಾಗಿ. ಆದ್ರೆ ಅವರು ಕೂಡ ಅವ್ರ ತಮ್ಮವರು ಕೂಡ ಮಿಸ್ಟೇಕ್ ಮಾಡಿದ್ರು, ಮತ್ತೆ ಕಾವ್ಯ ಅವ್ರ ಕಡೆಯಿಂದನೂ ಇಲ್ಲಿ ಮಿಸ್ಟೇಕ್ ಇತ್ತು. ಆದ್ರೆ ಏನೇ ಮಿಸ್ಟೇಕ್ ಆದ್ರೂ ಕೂಡ ಪುಣ್ಯಕ್ಕೆ ಕಾವ್ಯ ಅವ್ರಿಗೆ ಒಂದು ಚಾನ್ಸ್ ಕೊಟ್ಟಿದ್ದು ತುಂಬಾನೇ ಒಳ್ಳೇದಾಯ್ತು. ನಾನು ಕೂಡ ಅದೇ ಇಲ್ಲಿ ಹೇಳಿದೆ ನನ್ನ ಒಂದು ವಿಡಿಯೋದಲ್ಲಿ. ಹೌದು, ಅವ್ರಿಗೆ ಸಿಕ್ಕಿದ್ದೊಂದು ಆಪರ್ಚುನಿಟಿನ ಇಲ್ಲಿ ಕಳ್ಕೊಂಡ್ರು, ಅಂದ್ರೆ ಯಾರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿದಾಗ. ಆ ನಂತರನೇ ಇಲ್ಲಿ ಇವತ್ತಿನ ಎಪಿಸೋಡಲ್ಲಿ ಅವ್ರ ತಂದೆ ಮತ್ತೆ ತಾಯಿ ಇಬ್ರು ಕೂಡ ಇಲ್ಲಿ ಎಂಟ್ರಿ ಕೊಟ್ರು. ನೋಡಿ, ಗಿಫ್ಟು ಎಲ್ಲರೂ ಕೂಡ ಇಲ್ಲಿ ಕಾತರದಿಂದ ಕಾಯ್ತಿದ್ದೇನಪ್ಪಾ ಅಂತಂದ್ರೆ ಕಾವ್ಯ ಅವರ ತಂದೆ ತಾಯಿ ಯಾರಿಗೆ ಗಿಫ್ಟ್ ತಂದಿರ್ತಾರೆ ಮತ್ತೆ ಏನ್ ಗಿಫ್ಟ್ ತಂದಿರ್ತಾರೆ ಅಂತ ಅಂದ್ಬಿಟ್ಟು ಸುಮಾರು ಜನ ಅನ್ಕೊಂಡಿರ್ತೀರಾ.
ಇಲ್ಲಿ ಅವ್ರು ಏನೊಂದು ಗಿಫ್ಟ್ ಕೊಟ್ಟರು, ರಘು ಅವ್ರ ಹತ್ರ ಯಾವಾಗಲೂ ಕೂಡ ಇಲ್ಲಿ ಇಸ್ಕೊಂಡು ಹಾಕೊಂತಿರ್ತಾರೆ. ಅದಕ್ಕೆ ನಾನಿಲ್ಲಿ ರಘು ಅವರಷ್ಟು ದೊಡ್ಡ ತಂದಿಲ್ಲ ಅಂದ್ರೂ ಕೂಡ ಅವ್ರ ಕೈಲಿ ಬ್ರಾಸ್ಲೆಟ್ ಇದೆಯಲ್ವಾ, ನೀವು ನೋಡಿರ್ತೀರ ರಘು ಅವ್ರ ಕೈಲಿ ಯಾವಾಗಲೂ ಕೂಡ ಒಂದು ದಪ್ಪದ ಒಂದು ಬ್ರಾಸ್ಲೆಟ್ ಇದೆ, ಮತ್ತೆ ಕುತ್ತಿಗೆಯಲ್ಲೂ ಕೂಡ ಅವರು ಇದು ಹಾಕೊಂಡಿರ್ತಾರೆ, ಚೈನ್ ಹಾಕೊಂಡಿರ್ತಾರೆ ದಪ್ಪದ್ದು. ಅದಕ್ಕೆ ಅಷ್ಟು ದೊಡ್ಡದಿಲ್ಲ, ಸ್ಮಾಲ್ ಆಗಿದೆ ಅಂತ ಇಲ್ಲಿ ಹೇಳಿದ್ರು. ಗಿಲ್ಲಿ ಅವರಿಗೆ ಕೊಡ್ತಿದ್ದೀನಿ ಅಂತ ಕೂಡ ಇಲ್ಲಿ ಹೇಳಿದ್ರು. ಮೇ ಬಿ ಸಿಕ್ಕಾಪಟ್ಟೆ ಖುಷಿ ಆಗಿರುತ್ತೆ ಅಂತ ಅನ್ಕೊಂತೀನಿ ಎಲ್ರಿಗೂ ಕೂಡ. ಕಾವ್ಯ ಅವ್ರ ತಂದೆ ತಾಯಿ ಅದರಲ್ಲೂ ಕೂಡ ಗಿಲ್ಲಿ ಅವ್ರಿಗೆ ಈ ತರ ಗಿಫ್ಟ್ ಕೊಟ್ಟಿದ್ದಾರೆ ಅಂತಂದ್ರೆ ಯಾವ ರೀತಿ ಎಲ್ಲರೂ ಕೂಡ ಗೆಸ್ ಮಾಡಿರ್ತೀರಾ ವೀಕ್ಷಕರೇ, ಖಂಡಿತವಾಗ್ಲೂ ಇಲ್ಲಿ ಹೇಳಿ. ಯಾಕಂತಂದ್ರೆ ಕಾವ್ಯ ಅವ್ರದ್ದು ಮತ್ತಿಲ್ಲಿ ಗಿಲ್ಲಿ ಅವ್ರದ್ದು ಪೇರ್ ನೋಡಿದಾಗ ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಾಂಡಿಂಗ್ ಅಂತೂ ಎಕ್ಸಲೆಂಟ್ ಅಂತ ಇಲ್ಲಿ ಹೇಳ್ತಾರೆ. ಅದರಲ್ಲೂ ಕೂಡ ಅವ್ರ ತಂದೆ ತಾಯಿ ಎಂಟ್ರಿ ಕೊಟ್ಟು ಮತ್ತೆ ಗಿಲ್ಲಿ ಅವ್ರಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ಎಷ್ಟು ಖುಷಿ ಆಗುತ್ತೆ. ಈ ಒಂದು ವಿಚಾರದ ಬಗ್ಗೆ ಖಂಡಿತವಾಗ್ಲೂ ಇವಾಗ ಕಾವ್ಯ ಅವ್ರ ತಂದೆ ತಾಯಿ ಎಂಟ್ರಿ ಕೊಟ್ಟಿದ್ದ ಬಗ್ಗೆನೂ ಕೂಡ ಇಲ್ಲಿ ಹೇಳಿ. ಸುಮಾರು ಜನಕ್ಕೆ ಬೇಜಾರಾಗಿರುತ್ತೆ. ಬಿಗ್ ಬಾಸ್ ಮನೆಯ ಮೂಲ ನಿಯಮ ಉಲ್ಲಂಘನೆ ಮಾಡಿದ್ರು ಕೂಡ ಕಾವ್ಯ ಅವ್ರಿಗೆ ಇನ್ನೊಂದು ಚಾನ್ಸ್ ಸಿಕ್ತು. ಈ ಒಂದು ವಿಚಾರದ ಬಗ್ಗೆ ವೀಕ್ಷಕರೇ ಏನ್ ಅನ್ನಿಸ್ತು ನೋಡಿ. ಇಲ್ಲಿ ಕಾವ್ಯ ಅವ್ರ ತಂದೆ ತಾಯಿ ಗಿಲ್ಲಿ ಅವ್ರಿಗೆ ಬ್ರಾಸ್ಲೆಟ್ ಕೊಡ್ಬೇಕಾದ್ರೆ ಇಲ್ಲಿ ಹೇಳ್ತಾರೆ, ಮಳವಳ್ಳಿಯ ಗಂಡು ಅಂತಂದ್ಬಿಟ್ಟು ಇಲ್ಲಿ ಅಣಿಸ್ತಾರೆ. ಎಲ್ಲರೂ ಕೂಡ ಓ ಅಂತಂದ್ಬಿಟ್ಟು ಕೂಡ ಇಲ್ಲಿ ಕಿಸ್ತಾರೆ. ಯಾಕೆಂತಂದ್ರೆ ಅವರು ಗಿಫ್ಟ್ ತಂದಿದ್ದು ಬ್ರಾಸ್ಲೆಟ್ ತಂದಿದ್ರು, ಅದ್ರಲ್ಲೂ ಕೂಡ ಬೆಳ್ಳಿದಲ್ವಾ, ಎಲ್ಲರೂ ಕೂಡ ಖುಷಿ ಆಗೇ ಆಗ್ತಾರೆ. ನಿಮ್ಗೇನ್ ಅನಿಸ್ತು ವೀಕ್ಷಕರೇ ಇಲ್ಲಿ ಕಾವ್ಯ ಅವರ ತಂದೆ ತಾಯಿ ಗಿಲ್ಲಿ ಅವ್ರಿಗೆ ಗಿಫ್ಟ್ ಕೊಟ್ಟಿದ್ರ ಬಗ್ಗೆ ಖಂಡಿತವಾಗ್ಲೂ ಕಮೆಂಟ್ ಅಲ್ಲಿ ತಿಳಿಸಿ. ಸುಮಾರು ಜನ ವೇಟ್ ಮಾಡ್ತಾ ಇರ್ತೀರಾ ಅಂತ ಅನ್ಕೊಂತೀನಿ. ಕಾವ್ಯ ಅವ್ರ ತಂದೆ ತಾಯಿ ಬಂದಾಗ ಗಿಲ್ಲಿಯವರು ಏನ್ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ಅವರು ಸಿಕ್ಕಾಪಟ್ಟೆ ಖುಷಿ ಆಯ್ತು ಗಿಲ್ಲಿಯವ್ರಿಗೂ ಕೂಡ. ಅಂದ್ರೆ ಅವ್ರ ತಂದೆ ತಾಯಿನ ನೋಡಿದ ತಕ್ಷಣನೇ ಅವ್ರ ಮುಖದಲ್ಲಿ ಸ್ವಲ್ಪ ಮಂದಹಾಸ ಬಂತು. ಯಾಕಂದ್ರೆ ಕಾವ್ಯ ಅವ್ರು ಸಿಕ್ಕಾಪಟ್ಟೆ ಇಲ್ಲಿ ಅಳ್ತಿದ್ರು, ಅವ್ರನ್ನ ನಾನು ಸಮಾಧಾನ ಮಾಡಿದೆ ಅಂತ ಕೂಡ ಇಲ್ಲಿ ಹೇಳಿದ್ರು. ಅದಕ್ಕೆ ಹೇಳೋದು, ಕೆಲವೊಬ್ರು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ರಿ, ಕಾವ್ಯ ಅವರು ಗಿಲ್ಲಿಯವ್ರ ಹತ್ರ ಮಾತಾಡ್ತಿರ್ಲಿಲ್ವಂತೆ ಹೌದಾ ಅಂತ ಕೂಡ ಇಲ್ಲಿ ಕಮೆಂಟ್ ಅಲ್ಲಿ ಕೇಳಿದ್ರಿ. ನೋಡಿ, ಅವ್ರೇನು ಕೂಡ ಬೇಜಾರು ಮಾಡ್ಕೊಂಡಿಲ್ಲ, ಅಂದ್ರೆ ಸ್ವಲ್ಪ ಇಲ್ಲಿ ಅವಾಯ್ಡ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ಅದೇನು ಕೂಡ ತಲೆಯಲ್ಲಿ ಇಟ್ಕೊಳ್ಳಲ್ಲ. ಯಾಕಂದ್ರೆ ಈ ತರ ಒಂದು ಸಣ್ಣ ಪುಟ್ಟ ವಿಚಾರಗಳು ತಲೆಯಲ್ಲಿ ಹೋಯ್ತು ಅಂತಂದ್ರೆ ನನ್ನಿಂದ ನನ್ನ ತಂದೆ ತಾಯಿಗೆ ಈ ತರ ಕೆಟ್ಟ ಹೆಸರು ಬಂದ್ಬಿಡ್ತೇನೋ ಹಾಗೆ ಹೀಗೆ ಅಂತಂದ್ಬಿಟ್ಟು. ಯಾಕಂದ್ರೆ ಅವರು ಚೆನ್ನಾಗಿ ಗೊತ್ತಿದೆ ಅವ್ರು ಮಾತಾಡಿದ ತಪ್ಪು ಅಂತಂದ್ಬಿಟ್ಟು ಈ ರೀತಿಯಾಗಿ ಕಳಿಸ್ಕೊಡಕ್ ಇಷ್ಟ ಇರ್ಲಿಲ್ಲ ಅಂತ ಕೂಡ ಇಲ್ಲಿ ಅವ್ರು ಕೇಳ್ಕೊಂತಾರೆ ಎರಡು ಸತಿ ಇಲ್ಲಿ, ಪ್ಲೀಸ್ ಬಿಗ್ ಬಾಸ್ ನಮ್ಮಿಂದ ತಪ್ಪಾಗಿದೆ ಸಾರಿ ಅಂತ ಕೇಳಿದ್ರು ಕೂಡ ಈ ರೀತಿಯಾಗಿ ಕಳಿಸ್ಕೊಡಕ್ ಇಷ್ಟ ಇಲ್ಲ ಅಂತ ಹೇಳಿದ್ರು. ಮತ್ತೆ ಇವಾಗ ಅವ್ರಿಗೆ ಚಾನ್ಸಸ್ ಸಿಕ್ತು, ಅವ್ರ ತಲೆಯಲ್ಲಿ ಏನೊಂದು ಕೊರತೆ ಇತ್ತು, ಆ ಒಂದು ವಿಚಾರ ಕೂಡ ಇವಾಗ ಅವ್ರ ತಲೆಯಿಂದ ಹೊರಗಡೆ ಹೋಗಿರುತ್ತೆ. ಸದ್ಯ ಇವಾಗ ಕಾವ್ಯ ಅವ್ರ ಆಟಕ್ಕೆ ಏನು ಕೂಡ ತೊಂದರೆ ಆಗಲ್ಲ. ಯಾಕಂದ್ರೆ ಅವ್ರ ಅಪ್ಪ ಮತ್ತೆ ಅಮ್ಮ ಇಬ್ರು ಕೂಡ ಎಂಟ್ರಿ ಕೊಟ್ರು, ಸುಮಾರು ಇಲ್ಲಿ ಸಮಾಧಾನ ಎಲ್ಲ ಮಾಡಿರ್ತಾರೆ. ಯಾಕಂತಂದ್ರೆ ಕೆಲವೊಂದು ವಿಚಾರಗಳನ್ನ ಇಲ್ಲಿ ಮಾತಾಡಬಾರ್ದು ಅಂತ ಬಿಗ್ ಬಾಸ್ ಫಸ್ಟೇ ಮತ್ತೆ ಇಲ್ಲಿ ಹೇಳಿದ್ರಲ್ಲ, ಅದಕ್ಕೋಸ್ಕರನೇ. ಇನ್ನು ಇವತ್ತಿನ ಎಪಿಸೋಡು ಸ್ಟಾರ್ಟ್ ಆಗಿದ ತಕ್ಷಣ ಬಿಗ್ ಬಾಸ್ ಹೇಳ್ತಾರೆ, ಇವಾಗ ಕ್ಯಾಪ್ಟನ್ಸಿ ರೇಸ್ಗೆ ಆಯ್ಕೆ ಆಗಿದ್ದಾರೆ ಅಶ್ವಿನಿ ಅವರು ಕೂಡ ಅಂತ ಅಂದ್ಬಿಟ್ಟು. ಗಿಲ್ಲಿ ಅವರು ಫಸ್ಟ್ ಅವ್ರ ಹೆಸರು ಹೇಳಿದಾಗ ಡೈರೆಕ್ಟ್ ಆಗಿ ಕ್ಯಾಪ್ಟನ್ ಆಗ್ಬಿಟ್ಟೆ ಅಂತ ಅಂದ್ಬಿಟ್ಟು ಖುಷಿ ಪಟ್ರು. ಆದ್ರೆ ಇಲ್ಲಿ ಕ್ಯಾಪ್ಟನ್ಸಿ ರೇಸ್ಗೆ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಿದ್ರಲ್ಲ, ಅವಾಗ ಇಲ್ಲಿ ಸಿಕ್ಕಾಪಟ್ಟೆ ಅವ್ರಿಗೆ ಬೇಜಾರಾಯ್ತು, ಇನ್ನು ಗೇಮ್ ಆಡ್ಬೇಕಾ ಅಂತ ಅಂದ್ಬಿಟ್ಟು. ಆದ್ರೂ ಕೂಡ ಗೇಮ್ ಆಡಿದ್ದೆ ಒಳ್ಳೇದಾಯ್ತು, ಇಲ್ಲ ಅಂತಂದ್ರೆ ಇವನೇನು ಕೂಡ ಆಡ್ಲಿಲ್ಲ ಹಾಗೆ ಕ್ಯಾಪ್ಟನ್ ಆಗ್ಬಿಟ್ಟ ಅಂದ್ಬಿಟ್ಟು ಸುಮಾರು ಜನ ಇಲ್ಲಿ ಮಾತಾಡ್ಕೊಳ್ಳೋರು. ಆದ್ರೂ ಕೂಡ ನೋಡಿ, 10 ನಿಮಿಷದಲ್ಲಿ 189 ಬಾಲ್ಗಳನ್ನ ಇಲ್ಲಿ ಗಿಲ್ಲಿಯವರು ಕಲೆಕ್ಟ್ ಮಾಡಿದ್ರು, ಅಶ್ವಿನಿಯವರು 2 ಬಾಲ್. ಯಾಕಂದ್ರೆ ಆ ಒಂದು ಬಲೂನ್ ಏನಿತ್ತು, ಬಲೂನ್ ಕೆಳಗಡೆ ಬೀಳ್ಬಾರ್ದಿತ್ತು, ಮತ್ತೆ ಬಾಲ್ಗಳನ್ನು ಕೂಡ ಇಲ್ಲಿ ಎತ್ತಾಕೋಬೇಕಿತ್ತಲ್ಲ. ಸುಮಾರು 2-3 ಸತಿ ಇಲ್ಲಿ ಮಿಸ್ಟೇಕ್ ಕೂಡ ಆಯ್ತು. ಅಶ್ವಿನಿ ಅವರು ಸಿಕ್ಕಾಪಟ್ಟೆ ಈ ಫ್ಯಾಮಿಲಿ ವೀಕಲ್ಲಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾತಾಡಿಸ್ರು, ಎಲ್ಲಾ ಫ್ಯಾಮಿಲಿಗಳನ್ನ ಕೂಡ ಅವರು ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು. ಈ ಒಂದು ಗೇಮಲ್ಲಿ ಸೋತ್ರು ಕೂಡ ಇಲ್ಲಿ ಗಿಲ್ಲಿಯವ್ರಿಗೆ ಹೋಗ್ಬಿಟ್ಟು ಹಣೆಗೆ ಕುಂಕುಮ ಇಡೋದಿರ್ಬೋದು, ಮತ್ತೆ ಇಲ್ಲಿ ಅಪ್ರಿಷಿಯೇಟ್ ಮಾಡಿದಿರ್ಬೋದು, ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ ಕೂಡ. ಆಲ್ಮೋಸ್ಟ್ ಆಗಿ ಈ ವೀಕ್ ಪೂರ್ತಿಯಾಗಿ ಅಶ್ವಿನಿ ಅವರು ಕೋಪನೇ ಮಾಡ್ಕೊಳ್ಳಿಲ್ಲ. ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯಾಕಂದ್ರೆ ಎಲ್ಲಾ ವೀಕಲ್ಲೂ ನೀವು ಅಬ್ಸರ್ವ್ ಮಾಡ್ಬೋದು, ಒಂದಲ್ಲ ಒಂದು ವಿಚಾರಕ್ಕೆ ಎಲ್ರಿಗೂ ಕೂಡ ಒಂದು ಮುನಿಸು ತಾಪ ಅಂತ ಇಲ್ಲಿ ಬರ್ತಾಯಿತ್ತು. ಬಟ್ ಈ ವೀಕು ಯಾರೂ ಕೂಡ ಇಲ್ಲಿ ಆ ಥರ ಮಾಡ್ಕೊಳ್ಳಿಲ್ಲ. ತುಂಬಾ ಚೆನ್ನಾಗಿ ಹೋಯ್ತು ಅಂತಾನೆ ಹೇಳ್ಬೋದು ಈ ವೀಕ್ ಅಂತೂ ಫ್ಯಾಮಿಲಿ ವೀಕು. ನಿಮಗೆ ಹೇಗೆ ಅನಿಸ್ತು ವೀಕ್ಷಕರೇ ಪೂರ್ತಿ ಈ ವೀಕು? ಈ ವೀಕು ಫ್ಯಾಮಿಲಿ ವೀಕು ಹೇಗಿತ್ತು ನಿಜವಾಗ್ಲೂ ಕೂಡ ಕಮೆಂಟಲ್ಲಿ ತಿಳಿಸಿ. ಯಾರ್ಯಾರಿಗೆ ಇಷ್ಟ ಆಯಿತು, ಯಾವ್ಯಾವ ಫ್ಯಾಮಿಲಿ ಇಷ್ಟ ಆಯಿತು, ಯಾವ ಕಾರಣಕ್ಕೆ ಇಷ್ಟ ಆಯಿತು ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಇದೆಲ್ಲ ಆಗಿದ ತಕ್ಷಣ ನೋಡಿ ಇಲ್ಲಿ ಗಿಲ್ಲಿಯವರು ಕ್ಯಾಪ್ಟನ್ ಆದರೂ ಸಖತ್ತಾಗಿ ರೆಡಿ ಆಗ್ಬಿಟ್ಟು ಬರಬೇಕಾದ್ರೆ ಇಲ್ಲಿ ಕಾವ್ಯ ಅವರೇ ಡೋರ್ನ ಓಪನ್ ಮಾಡ್ತಾರೆ, ಅಶ್ವಿನಿ ಅವರು ಹೂವು ಎಲ್ಲ ಇಲ್ಲಿ ಹಾಕ್ತಾರೆ. ಆದ್ರೆ ಕ್ಯಾಪ್ಟನ್ಸಿ ರೂಮ್ ಒಳಗೆ ಕಾವ್ಯ ಅವರು ಕ್ಯಾಪ್ಟನ್ ಆದಾಗ ಗಿಲ್ಲಿ ಅವ್ರನ್ನ ಕರೆದಿದ್ರು ಒಳಗಡೆ. ಇಲ್ಲಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅವ್ರದ್ದೊಂದು ಏನೇ ಸಂತೋಷದ ವಿಚಾರ ಇದ್ರೂ ಕೂಡ ಅವ್ರ ಜೊತೆ ಇಲ್ಲಿ ಹಂಚ್ಕೊಂತಾರೆ ಅಂತ ಅಂದ್ಬಿಟ್ಟು. ಇಲ್ಲಿ ಗಿಲ್ಲಿಯವರು ಅಷ್ಟೇ ಯಾವುದೇ ಕಾರಣಕ್ಕೂ ಇಲ್ಲಿ ಕಾವ್ಯ ಅವ್ರನ್ನ ಯಾವ ಟೈಮಲ್ಲೂ ಕೂಡ ಬಿಟ್ಕೊಡಲ್ಲ ಅಂತ ಹೇಳ್ತಾರಲ್ಲ, ಎಲ್ಲರೂ ಕೂಡ ಹೊರಗಡೆ ನಿಂತಿದ್ರು. ಆದ್ರೆ ಕಾವ್ಯ ಅವ್ರನ್ನ ಬಾ ಅಂತ ಕರೆದು ಅಲ್ಲಿ ಕುಂದರ್ಸ್ಕೊಂಡು ಒಂದು ಪೋಸ್ ಕೊಟ್ರು. ಇಬ್ರು ಕೂಡ ಒಳ್ಳೆ ಕಿಂಗ್ ಅಂಡ್ ಕ್ವೀನ್ ಆ ರೀತಿಯಾಗಿ ಕಾಣಿಸ್ತಾ ಇದ್ರು ಇಬ್ರು ಕೂಡ. ಇಲ್ಲಿ ಪೋಸ್ ಕೊಟ್ಟಾಗ ಸಖತ್ತು ತುಂಬಾ ಚೆನ್ನಾಗಿ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಜೋಡಿ ಬಾಂಡಿಂಗು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಇಲ್ಲಿ ಇತ್ತು. ಟೋಟಲ್ ಆಗಿ ವೀಕ್ಷಕರೇ, ಇವಾಗ ಕ್ಯಾಪ್ಟನ್ ಕೂಡ ಆಗಿದ್ದಾರೆ, ವೈಸ್ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಅಂತ ಹೇಳ್ತಿದ್ರು, ಈಗ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನು ಇದೆಲ್ಲ ಆದ್ಮೇಲೆ ಇಲ್ಲಿ ಸಾಂಗ್ ಅಂತೂ 90ನೇ ದಿವಸದ ಸಾಂಗು ನೋಡಿ, ಸೌಂಡು ಸೌಂಡು ನಮ್ದೇ ಸೌಂಡು. ಗಿಲ್ಲಿಯವ್ರ ಕ್ಯಾಪ್ಟನ್ ಆಗಿದ ತಕ್ಷಣನೇ ಇಲ್ಲಿ ಸೌಂಡು ಸೌಂಡು ನಮ್ದೇನೆ ಸೌಂಡು. ಕೆಲವೊಂದ್ಸತಿ ನಾವ್ ಅನ್ಕೊಂತೀವಿ ಸಿಚುವೇಶನ್ಗೆ ತಕ್ಕಂಗೆ ಸಾಂಗ್ ಹಾಕ್ತಾರೆ ಅಂತ ಅಂದ್ಬಿಟ್ಟು. ಹೌದು, ಇದು ಕೂಡ ಸಿಚುವೇಶನ್ಗೆ ತಕ್ಕಂತೆ ಇಲ್ಲಿ ಸಾಂಗ್ ಇತ್ತು. ಈಗ ಸದ್ಯಕ್ಕೆ ಎಲ್ಲಾ ಕಡೆ ಕೂಡ ಗಿಲ್ಲಿಯವ್ರದೇ ಸೌಂಡು ಸೌಂಡು ಆಗಿದೆ, ಧೂಳ್ ಧಮಾಕ ಅಂತ ಅಂದ್ಬಿಟ್ಟು. ನೋಡೋಣ ಈ ವೀಕ್ ಪೂರ್ತಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಅವ್ರು ಕ್ಯಾಪ್ಟನ್ ಆಗಿರೋದು ಸಿಕ್ಕಾಪಟ್ಟೆ ಎಲ್ರಿಗೂ ಕೂಡ ಖುಷಿ ಇರುತ್ತೆ, ಕೆಲವೊಬ್ರಿಗೆ ಬೇಜಾರು ಕೂಡ ಇಲ್ಲಿ ಇರುತ್ತೆ. ನೋಡಿ, ಇದಾಗಿದ ತಕ್ಷಣ ಈ ವೀಕು ಕಾರಣಾಂತರಗಳಿಂದ ಕಿಚ್ಚ ಸುದೀಪ್ ಸರ್ ಬಂದಿಲ್ಲ ಅಂತ ಹೇಳಿದ್ರು. ಮತ್ತೆ ಡಬಲ್ ಎಲಿಮಿನೇಷನ್ ಅಂತ ಕೂಡ ಇಲ್ಲಿ ಗೊತ್ತಾಯ್ತು. ಎಲ್ರಿಗೂ ಕೂಡ ಶಾಕ್ ಆಯ್ತು, ಎಲ್ರು ಕೂಡ ಮಾತಾಡ್ಕೊಂಡ್ರು, 2 ವಾರ ಇಲ್ಲಿ ನೋ ಎಲಿಮಿನೇಷನ್ ವೀಕ್ ಆಯ್ತಲ್ವಾ, ಅದಕ್ಕೆ ಇಲ್ಲಿ ಡಬಲ್ ಎಲಿಮಿನೇಷನ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ನೋಡಿ, ತಾಂಡವರು ಮತ್ತೆ ಭಾಗ್ಯ ಅವರು ಎಂಟ್ರಿ ಕೊಡ್ತಾರೆ. ಮತ್ತೆ ಇಲ್ಲಿ ಡ್ಯಾನ್ಸ್ ಒಂದು ಸಿಚುವೇಶನ್ ಕೂಡ ಇಲ್ಲಿ ಕ್ರಿಯೇಟ್ ಮಾಡ್ಬಿಟ್ಟು ಹೇಳ್ತಾರೆ, ಈ ರೀತಿಯಾಗಿ ಆಕ್ಟ್ ಮಾಡಿ ಅಂತ ಅಂದ್ಬಿಟ್ಟು. ಅಲ್ಲಿ ರಕ್ಷಿತಾ ಅವರು ಮತ್ತೆ ಇಲ್ಲಿ ಅಶ್ವಿನಿ ಅವರು, ರಘು ಅವರು ಸಖತ್ತಾಗಿ ಆಕ್ಟಿಂಗ್ ಮಾಡ್ತಾರೆ. ರಕ್ಷಿತಾ ಅವರಂತೂ ಎಕ್ಸಲೆಂಟ್ ಆಗಿ ಪರ್ಫಾರ್ಮೆನ್ಸ್ ನೀಡಿದ್ರು. ಮತ್ತೆ ಭಾಗ್ಯ ಅವರು, ರಘು ಅವರು ಕೂಡ ಇಲ್ಲಿ ಆಕ್ಟಿಂಗ್ ಮಾಡಿದ್ರು ತುಂಬಾ ಚೆನ್ನಾಗಿ. ಇಲ್ಲಿ ರಘು ಅವರು ಏನೇ ಒಂದು ಕ್ಯಾರೆಕ್ಟರ್ ಕೊಟ್ಟರು ಕೂಡ ಒಂದು ಅದು ಸ್ಪೋರ್ಟಿವ್ ಆಗಿ ತಗೊಂಡ್ ಮಾಡ್ತಾರೆ. ಅವ್ರಿಗೆ ಬರ್ಲಿ ಬರ್ದೇ ಇರ್ಲಿ ಪ್ರಯತ್ನ ಅಂತೂ ಇಲ್ಲಿ ಪಡ್ತಾರೆ. ತುಂಬಾ ಚೆನ್ನಾಗಿ ಇಲ್ಲಿ ಆಕ್ಟಿಂಗ್ ಕೂಡ ಮಾಡಿದ್ರು. ನೆಕ್ಸ್ಟ್ ಇಲ್ಲಿ ಮಾಳು ಅವರು, ರಕ್ಷಿತಾ ಅವರು ಸಖತ್ತಾಗಿ ಆಕ್ಟ್ ಮಾಡಿದ್ರು. ಅವರು ಡ್ಯಾನ್ಸು ಕೂಡ ಅಷ್ಟೇ, ಮಾಳು ಅವರು ಸಖತ್ತಾಗಿ ಇಲ್ಲಿ ಡ್ಯಾನ್ಸ್ ಆಡಿದ್ರು. ಹಾಡು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಹಾಡಿದ್ರು. ರಕ್ಷಿತಾ ಅವ್ರನ್ನ ಎತ್ತಿ ತಿರುಗಿಸಿದ್ರು. ಇದಾಗಿದ ತಕ್ಷಣ ಯಾರು ಸೇಫು ಯಾರು ಡೇಂಜರ್ ಝೋನ್ ಇದ್ದಾರೆ ಅಂತ ಅಂದ್ಬಿಟ್ಟು ಒಂದು ಚಟುವಟಿಕೆ ಮಾಡಿದ್ರು. ಅಂದ್ರೆ ಗ್ಲಾಸಲ್ಲಿ ಏನ್ ಹಾಕಿದ್ರು ಪ್ರೋಮೋದಲ್ಲೂ ಕೂಡ ತೋರಿಸಿದ್ರಲ್ವಾ, ಈಗ ಗ್ಲಾಸಲ್ಲಿ ಗ್ಲಾಸ್ ಇಟ್ಟಿರ್ತಾರೆ, ಆ ಗ್ಲಾಸ್ಗೆ ಬಿಸಿನೀರು ಹಾಕಿದ ತಕ್ಷಣ ಅವರು ಸೇಫಾ ಡೇಂಜರ್ ಅಂತ ಇಲ್ಲಿ ತೋರಿಸ್ತಾ ಇತ್ತು.
ಎಲ್ಲರೂ ಕೂಡ ಯಾರ್ಯಾರು ನಾಮಿನೇಟ್ ಆಗಿದ್ರು ಎಲ್ಲರೂ ಕೂಡ ನಿಂತ್ಕೊಂಡಿದ್ರು. ಬಿಗ್ ಬಾಸ್ ಯಾರ್ಯಾರ ಹೆಸರು ಹೇಳ್ತಾರೋ ಆ ಒಂದು ಕಪ್ ಏನಿರುತ್ತೆ ಆ ಕಪ್ಪಿಗೆ ಇಲ್ಲಿ ಬಿಸಿನೀರು ಹಾಕ್ಬೇಕಾಗತ್ತೆ. ಫಸ್ಟ್ ಇಲ್ಲಿ ಸೂರಜ್ ಅವ್ರಿಗೆ ಮತ್ತೆ ಅಶ್ವಿನಿ ಅವ್ರಿಗೆ ಇಲ್ಲಿ ಹೇಳ್ತಾರೆ. ಇವಾಗ ಅವರಿಬ್ರು ಕೂಡ ಬಿಸಿನೀರು ಗ್ಲಾಸ್ ಹಾಕಿದ ತಕ್ಷಣ ಡೇಂಜರ್ ಅಂತ ಬರುತ್ತೆ. ನೆಕ್ಸ್ಟ್ ಮಾಳು ಅವರು, ರಘು ಅವರು, ಅವರು ಕೂಡ ಡೇಂಜರ್ ಅಂತ ಬರುತ್ತೆ ಗ್ಲಾಸ್ ನೀರು ಹಾಕಿದ್ಮೇಲೆ. ನೆಕ್ಸ್ಟ್ ಸ್ಪಂದನ ಅವರು, ರಾಶಿಕ್ ಅವರು, ಅವರು ಕೂಡ ಡೇಂಜರ್ ಅಲ್ಲಿದ್ದಾರೆ. ಮತ್ತೆ ಇಲ್ಲಿ ಗಿಲ್ಲಿ ಅವ್ರಿಗೆ ಮತ್ತೆ ಧನುಷ್ ಅವ್ರಿಗೆ ಹೇಳ್ತಾರೆ. ಧನುಷ್ ಅವ್ರಿಗೆ ಇಲ್ಲಿ ಡೇಂಜರ್ ಅಂತ ಬರುತ್ತೆ, ಗಿಲ್ಲಿ ಅವ್ರಿಗೆ ಇಲ್ಲಿ ಸೇಫ್ ಅಂತ ಬರುತ್ತೆ. ಫಸ್ಟ್ ಸೇಫ್ ಹಾಕದೆ ಇಲ್ಲಿ ಅವ್ರು ಇಲ್ಲಿ ಸೇಫ್ ಆಗ್ತಾರೆ. ನೆಕ್ಸ್ಟ್ ಧ್ರುವಂತ್ ಅವರು, ರಕ್ಷಿತಾ ಅವರು ಇಬ್ರಿಗೂ ಕೂಡ, ಅವ್ರಿಗೂ ಕೂಡ ಡೇಂಜರ್ ಅಂತಾನೆ ಬರುತ್ತೆ. ಈ ಒಂದು ಚಟುವಟಿಕೆ ಮುಗ್ದಿದ ತಕ್ಷಣ ಇಲ್ಲಿ ಅವಾಗ ಅದೇ ತಾಂಡವರು ಮತ್ತೆ ಇಲ್ಲಿ ಭಾಗ್ಯ ಅವರು ಇಬ್ರು ಕೂಡ ಎಂಟ್ರಿ ಕೊಟ್ಟಿದ್ರಲ್ವಾ, ಭಾಗ್ಯ ಅವ್ರು ಹೇಳ್ತಾರೆ, ಗಿಲ್ಲಿ ನಿನಗೋಸ್ಕರ ನಾನು ಎಷ್ಟು ಹರಕೆ ಹೊತ್ಕೊಂಡಿದ್ದೆ ಗೊತ್ತಾ ಅಂತ ಅಂದ್ಬಿಟ್ಟು. ಅಂದ್ರೆ ಆ ಒಂದು ಇದು ಸೇಫ್ ಅಂತ ಆದ್ರಲ್ಲ, ಅದಕ್ಕೋಸ್ಕರ ಭಾಗ್ಯ ಅವರು ಹರಕೆ ಕಟ್ಕೊಂಡಿದ್ದೆ ಅಂತ ಇಲ್ಲಿ ಹೇಳಿದ್ರು. ಮೇ ಬಿ ಅವ್ರು ಗೆಲ್ಲಿ ಅಂತಂದ್ಬಿಟ್ಟು, ಅಂದ್ರೆ ಗಿಲ್ಲಿ ಅವ್ರು ಗೆಲ್ಬೇಕು ಅಂತಂದ್ಬಿಟ್ಟು ಅವ್ರಿಗೆ ಆಸೆ ಇದೆ ಅಂತ ಕಾಣಿಸುತ್ತೆ. ನೋಡೋಣ, ಹರಕೆ ಕಟ್ಕೊಂಡಿದ್ದೆ ಅಂತ ಇಲ್ಲಿ ಹೇಳಿದ್ರು. ಸೀರಿಯಸ್ ಆಗಿ ಹೇಳಿದ್ರು, ಕಾಮಿಡಿಯಾಗಿ ಹೇಳಿದ್ರು, ಬಟ್ ಹೇಳಿದ್ದಂತೂ ಇಲ್ಲಿ ನಿಜ. ತುಂಬಾ ಚೆನ್ನಾಗಿ ಕೆಲವೊಬ್ರಿಗೆ ಅರ್ಥ ಆಗ್ತಾರೆ, ಕೆಲವೊಬ್ರಿಗೆ ಇಷ್ಟ ಆಗ್ತಾರೆ ಅಂತ ಕೂಡ ಇಲ್ಲಿ ಗೊತ್ತಾಗ್ತದೆ. ಸುಮಾರು ಜನ ಇಲ್ಲಿ ಗಿಲ್ಲಿಯವರಿಗೆ ಒಂದು ಕಾರಣ ಇಟ್ಕೊಂಡು ಹೇಳ್ತಾ ಇರ್ತಾರೆ, ಮನೇಲಿ ಕೆಲಸ ಮಾಡಲ್ಲ ಅಂತ ಬಿಟ್ಟು. ಬಟ್ ಮಿಕ್ಕಿದ ಎಲ್ಲಾ ವಿಚಾರದಲ್ಲೂ ಕೂಡ ಸೂಪರು ಬಂಪರು ಅಂತಾನೆ ಇಲ್ಲಿ ಮಾತಾಡೋದು. ಹೌದು, ಅದಕ್ಕೆ ಇಲ್ಲಿ ಭಾಗ್ಯ ಅವ್ರು ಕೂಡ ಇಲ್ಲಿ ಹೇಳಿದ್ದು, ನಿನಗೋಸ್ಕರ ನಾನು ಎಷ್ಟು ಹರಕೆ ಹೊತ್ಕೊಂಡಿದ್ದೆ ಗೊತ್ತಾ ಅಂತ ಅಂದ್ಬಿಟ್ಟು. ವೀಕ್ಷಕರ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನಿಸ್ತು? ಈಗ ನೆಕ್ಸ್ಟ್ ಇದಾಗಿದ ತಕ್ಷಣ ಪ್ರೇಮ್ ಅವರು ಮತ್ತೆ ನಾಣಯ್ಯ ಅವರು ಇಬ್ರು ಕೂಡ ಇಲ್ಲಿ ಎಂಟ್ರಿ ಕೊಡ್ತಾರೆ. KD ಮೂವಿದು ಪ್ರಮೋಷನ್ಗೋಸ್ಕರ ಇಲ್ಲಿ ಅವರು ಎಂಟ್ರಿ ಕೂಡ ಇಲ್ಲಿ ಕೊಟ್ಟಿದ್ದು. ಇನ್ನು ಸ್ವಲ್ಪ ದಿವಸದಲ್ಲೇ KD movie ಕೂಡ ಇಲ್ಲಿ ರಿಲೀಸಿಂಗ್ ಇದೆ. ಆದ್ರೆ ಧ್ರುವ ಸರ್ಜಾ ಅವರು ಬ್ಯುಸಿ ಇದ್ದಾರೆ ಅಂತ ಕಾಣಿಸುತ್ತೆ, ಅದಕ್ಕೆ ಇಲ್ಲಿ ಬಂದಿಲ್ಲ. ಇನ್ನಿಲ್ಲಿ ಅಶ್ವಿನಿ ಅವರು ಸೇಫ್ ಅನ್ನೋ ಒಂದು ಕಾರ್ಡ್ ಕೂಡ ಇಲ್ಲಿ ಕಟ್ ಕಳ್ಸಿದ್ರು ಬಿಗ್ ಬಾಸ್. ಅಶ್ವಿನಿ ಅವರು ಸೇಫ್ ಆಗಿದ್ದಾರೆ ಅಂತ ಇಲ್ಲಿ ಹೇಳ್ತಾರೆ. ಅವ್ರನ್ನ ಸೇಫ್ ಮಾಡ್ಬೇಕಾದ್ರೆ ಇಲ್ಲಿ ಗಿಲ್ಲಿ ಅವ್ರಿಗೆ ಹೇಳ್ತಾರೆ, ನೀನು ವಿಲ್ಲನ್ನು ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಅಂದ್ರೆ ಗಿಲ್ಲಿ ಅವರು ವಿಲ್ಲನ್ನು, ಅದಕ್ಕೆ ನಾ ಇಲ್ಲಿ ಅಶ್ವಿನಿನ ಸೇಫ್ ಮಾಡ್ತಿದ್ದೀನಿ ಅಂತ ಇಲ್ಲಿ ಹೇಳ್ತಾರೆ. ಒಟ್ನಲ್ಲಿ ಅಶ್ವಿನಿನ ಕಾಪಾಡೋಕೆ ನೀವು ಬಂದಿರೋದ ಅಂತ ಕೂಡ ಇಲ್ಲಿ ಗಿಲ್ಲಿಯವರು ಕಾಮಿಡಿ ಮಾಡ್ತಾರೆ. ತುಂಬಾ ಚೆನ್ನಾಗಿ ಮಾತಾಡಿದ್ರು. ಆಲ್ಮೋಸ್ಟ್ ಗಿಲ್ಲಿಯವರಾಗಿರ್ಬೋದು, ಪ್ರೇಮ್ ಅವರಾಗಿರ್ಬೋದು, ತುಂಬಾ ಚೆನ್ನಾಗಿ ಇತ್ತು ಇವತ್ತಿನ ಎಪಿಸೋಡ್ ಕೂಡ. ಬಟ್ ಸ್ವಲ್ಪ ಇಲ್ಲಿ ಒಂದು 10-15 ನಿಮಿಷ ಸ್ವಲ್ಪ ಇಲ್ಲಿ ಬೋರ್ ಕೂಡ ಆಯ್ತು ನಿಜವಾಗ್ಲೂ ಕೂಡ. ಮತ್ತೆ ಇವರು ಪ್ರೇಮ್ ಅವರು ಮತ್ತೆ ಇಲ್ಲಿ ರೇಷ್ಮಾ ಅವ್ರು ಬಂದಿದ ತಕ್ಷಣ ನೋಡಿ ಒಂದು ಚಟುವಟಿಕೆ, ಬಟ್ ಇಲ್ಲಿ ಡ್ಯಾನ್ಸ್ ಚಟುವಟಿಕೆ ಮತ್ತೆ ಇಲ್ಲಿ ಒಂದು ಸಿಚುವೇಶನ್ದೇ ಜಾಸ್ತಿ ಆಗೋದು ಇವತ್ತಿನ ಎಪಿಸೋಡಲ್ಲಿ. ಇಲ್ಲಿ ಡ್ಯಾನ್ಸ್ ಮಾಡಿಸಿದ್ರು. ಫಸ್ಟು ಅಶ್ವಿನಿ ಅವರು, ರಘು ಅವರು ಇಲ್ಲಿ ಡ್ಯಾನ್ಸ್ ಮಾಡಿದ್ರು. ಕಳ್ಳಿ ಇವಳು ಕಳ್ಳಿ ಇವಳು ಅಂತ ಸಾಂಗ್ ಬರುತ್ತಲ್ವಾ, ಆ ಮೂವಿಯಿಂದ, ಒಟ್ಟಲ್ಲಿ ಪ್ರೇಮ್ ಸರ್ ಮೂವಿ ಯಾವ್ದಿದೆ ಆ ಮೂವಿದೆ ಇಲ್ಲಿ ಎಲ್ಲ ಕೂಡ ಸಾಂಗ್ ಪ್ಲೇ ಆಗಿದ್ದು. ಅಶ್ವಿನಿ ಅವರಂತೂ ಸಖತ್ತಾಗಿ ಇಲ್ಲಿ ಡ್ಯಾನ್ಸ್ ಮಾಡಿದ್ರು. ರಘು ಅವರು ಕೂಡ ಅಷ್ಟೇ, ಅವರು ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಬಟ್ ಸ್ಪೋರ್ಟಿವ್ ಆಗಿ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದನ್ನ ಇಲ್ಲಿ ಅಶ್ವಿನಿ ಅವರು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ವೀಕ್ಷಕರೇ, ನಿಮಗೆ ಅಶ್ವಿನಿ ಅವರು ರಘು ಅವ್ರು ಮಾಡಿದ್ದು ಡ್ಯಾನ್ಸ್ ಇಷ್ಟ ಆಯ್ತಾ? ಕಮೆಂಟ್ ಅಲ್ಲಿ ತಿಳಿಸಿ. ಇದಾಗಿದ ತಕ್ಷಣ ನೆಕ್ಸ್ಟ್ ಸೂರಜ್ ಅವರು ಮತ್ತೆ ಇಲ್ಲಿ ರಕ್ಷಿತಾ ಅವರು ಇಬ್ರು ಕೂಡ ಡ್ಯಾನ್ಸ್ ಮಾಡ್ತಾರೆ. Excuse me excuse me song ಇದೆಯಲ್ವಾ, ಫಿಲಮ್ ಹೆಸರು ಕೂಡ ಅದೇ, ಸಾಂಗು ಕೂಡ ಇಲ್ಲಿ ಅದೇ.
ತುಂಬಾ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು ಅವರು ಕೂಡ. ಅದಾಗಿದ ತಕ್ಷಣ ಧನುಷ್ ಅವರು ಮತ್ತೆ ರಾಶಿಕ್ ಅವರು ಅದೇ ಒಂದು ಸಾಂಗ್ ಕೂಡ ಒಂದು ಅರ್ಧ ಸಾಂಗ್ ಇವರು ಡ್ಯಾನ್ಸ್ ಮಾಡಿದ್ರೆ ಇನ್ನು ಅರ್ಧ ಸಾಂಗ್ ಇಲ್ಲಿ ಇವರು ಡ್ಯಾನ್ಸ್ ಮಾಡಿದ್ರು. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ನಿಮಗೆ ಸೂರಜ್ ಅವ್ರದ್ದು ಮತ್ತೆ ರಕ್ಷಿತ್ ಅವ್ರದ್ದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ ಹೇಗೆ ಅನ್ನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟಲ್ಲಿ ತಿಳಿಸಿ. ಇದಾಗಿದ ತಕ್ಷಣ ಗಿಲ್ಲಿಯವರು ಕಾವ್ಯ ಅವರು ಇವಾಗ KD ಮೂವಿದು ಸಾಂಗ್ ಅಂತೂ ಸಖತ್ ಟ್ರೆಂಡಿಂಗ್ನಲ್ಲಿದೆ. ನನಗೂ ನಿಂಗೂ ಸೆಟ್ ಆಗಲ್ಲ ಹೋಗಿ ಅಂತಂದ್ಬಿಟ್ಟು ಈ ಹಾಡು ಕೊಡೋಕ್ಕಿಂತ ಕಳ್ಳಿಯವಳು ಅಯ್ಯೋ ಕಳ್ಳಿಯವಳು ಅಂದ್ರೆ ರಘು ಅವರು ಮತ್ತೆ ಅಶ್ವಿನಿ ಅವರು ಮಾಡಿದ್ರಲ್ಲ ಆ ಸಾಂಗ್ ಕೊಟ್ಟಿದ್ರೆ ಸಖತ್ತಾಗಿ ಇಲ್ಲಿ ಸೂಟ್ ಆಗಿರೋದು. ಏನಕ್ಕೆ ಅಂತಂದ್ರೆ ಮೇಯ್ನ್ ಆಗಿ ಯಾವಾಗ್ಲೂ ಕೂಡ ಕಣ್ಣಲ್ಲೇ ಇಲ್ಲಿ ಇವ್ರದ್ದು ಕಾವ್ಯವ್ರ ಕಣ್ಣು ನೋಡಿದ್ರೇನೆ ಇಲ್ಲಿ ಹೆದರಿಕೆ ಆಗುತ್ತೆ ಅಂತ ಗಿಲ್ಲಿಯವರು ಇಲ್ಲಿ ಹೇಳಿದ್ರು. ಆ ಒಂದು ಹಾಡು ಕೊಟ್ಟಿದ್ರೆ ಕಳ್ಳಿಯವಳು ಅಯ್ಯೋ ಕಳ್ಳಿಯವಳು ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರೇನೋ, ಬಟ್ ಹಾಡು ಚೆನ್ನಾಗಿದೆ, ನನಗೂ ನಿನ್ಗೂ ಸೆಟ್ ಆಗಲ್ಲ ಹೋಗಿ ಅಂತ ಅಂದ್ಬಿಟ್ಟು ಅದು ಗಿಲ್ಲಿಯವ್ರ ಬಾಯಿಂದ ನೋಡಿ, ಎಂಥವ್ರ ಬಾಯಲ್ಲಿ ಎಂತ ಹಾಡು. ಯಾವಾಗಲೂ ಕೂಡ ಕಾವ್ಯ ಕಾವ್ಯ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ, ಬಟ್ ಹಾಡಲ್ಲಿ ಅಂದ್ರೆ ಈ ಒಂದು ಡ್ಯಾನ್ಸ್ ಮಾಡ್ಬೇಕಾದ್ರೆ ನನಗೂ ನಿಂಗೂ ಸೆಟ್ ಆಗಲ್ಲ ಹೋಗಿ ಅಂತ ಇಲ್ಲಿ ಹೇಳಿದ್ರು. ನಿಜವಾಗ್ಲೂ ವೀಕ್ಷಕರೇ, ಗಿಲ್ಲಿಯವ್ರಿಗೆ ಮತ್ತೆ ಇಲ್ಲಿ ಕಾವ್ಯವ್ರಿಗೆ ಸೆಟ್ ಆಗಲ್ವಾ ನೀವು ಇಲ್ಲಿ ಹೇಳಿ. ಸಾಂಗ್ಗೆ ಡ್ಯಾನ್ಸ್ ಮಾಡಿದರೆ ಹೌದು, ಬಟ್ ಸಾಂಗ್ ಇವ್ರಿಗೆ ಈ ತರ ಸಾಂಗ್ ಕೊಟ್ಟಿದ್ರೆ ಕಳ್ಳಿ ಇವಳು ಅಯ್ಯೋ ಕಳ್ಳಿ ಇವಳು ಅಂದ್ರೆ ರಘು ಅವರು ಅಶ್ವಿನಿ ಅವರು ಮಾಡಿದ್ದು ಕೊಟ್ಟಿದ್ರೆ ತುಂಬಾನೇ ಚೆನ್ನಾಗಿರೋದಲ್ವಾ? ನಿಮ್ಮ ಅನಿಸಿಕೆ ಏನು ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ಇಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಆದ್ಮೇಲೆ ಇನ್ನು ಪ್ರೇಮ್ ಅವರು ಮತ್ತೆ ಇವರು ರೇಷ್ಮಾ ನಾಣಯ್ಯ ಅವರು ಇಬ್ರು ಕೂಡ ಹೊರಗಡೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಹೇಳ್ತಾರೆ. ನೋಡಿ, ಎಲ್ರಿಗೂ ಕೂಡ ಇಲ್ಲಿ ಹೇಳ್ತಾ ಬರ್ತಾರೆ ಪ್ರೇಮ್ ಅವರು, ಹೊರಗಡೆ ಬಂದ್ಮೇಲೆ ಸಿಗೋ ಅಂತ ಇಲ್ಲಿ ಹೇಳ್ತಾರೆ. ಅದು ಗಿಲ್ಲಿಯವ್ರು ಒಬ್ರಿಗೆ ಇಲ್ಲಿ ಹೇಳಿದ್ದು. ಆಲ್ಮೋಸ್ಟ್ ನೆಕ್ಸ್ಟ್ ಫಿಲಮ್ಗೆ ಏನಾದ್ರು ಬುಕಿಂಗ್ ಏನಾದ್ರು ಮಾಡ್ಕೊಂಡಿದಾರ ನೋಡ್ಬೇಕು, ಯಾಕಂದ್ರೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ ಗಿಲ್ಲಿಯವರು. ನೋಡೋಣ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಯಾರ್ಯಾರು ಯಾವ್ಯಾವ ಪ್ರಾಜೆಕ್ಟ್ ಅಲ್ಲಿ ಇಲ್ಲಿ ಬ್ಯುಸಿ ಆಗ್ತಾರೆ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲಿ ಯಾವ್ದಾದ್ರು ಒಂದು ಸಿನಿಮಾನ ಮಾಡಬಹುದೇನೋ ಗಿಲ್ಲಿಗೋರ್ಗೋಸ್ಕರ ಇಲ್ಲಿ ಪ್ರೇಮ್ ಅವರು. ನೋಡೋಣ ವೀಕ್ಷಕರೇ, ನಿಮ್ಗೇನ್ ಅನ್ನಿಸ್ತು ನಿಜವಾಗ್ಲೂ ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. ಎಲ್ಲರತ್ರನೂ ಕೂಡ ಚೆನ್ನಾಗಿ ಮಾತಾಡಿದ್ರು ಹೌದು, ಬಟ್ ಹೊರಗಡೆ ಸಿಗು ಅಂತ ಹೇಳಿದ್ದು ಗಿಲ್ಲಿಯವರು ಒಬ್ರಿಗೇನೆ. ಮತ್ತೆ ರಕ್ಷಿತ್ ಅವ್ರಿಗೂ ಕೂಡ ಇಲ್ಲಿ ಹೇಳಿದ್ರು, ರೌಡಿ ತರ ಇಲ್ಲಿ ಇದ್ ಮಾಡ್ತಾ ಇದೀಯಾ ಅಂತ ಅಂದ್ಬಿಟ್ಟು. ಅಂದ್ರೆ ಅವರು ಯಾವಾಗ್ಲೂ ಕೂಡ ಭಯ ಪಡಲ್ಲ, ಏನೇ ಇದ್ರು ಕೂಡ ಎದುರುಗಡೆ ಡೈರೆಕ್ಟ್ ಆಗಿ ಹೇಳ್ತಾರಲ್ವಾ, ಆ ಒಂದು ವಿಚಾರಕ್ಕೆ ಆ ರೀತಿ ಇಲ್ಲಿ ಹೇಳಿದ್ರು. ತುಂಬಾನೇ ಚೆನ್ನಾಗಿತ್ತು. ಪ್ರೇಮ್ ಅವರು ಕೂಡ ಇಲ್ಲಿ ಬಂದಿದ್ದು, ಮತ್ತೆ ರೇಷ್ಮಾ ಅವರು ಕೂಡ ಇಲ್ಲಿ ಬಂದಿದ್ರು. ಸಾಂಗು ಅಷ್ಟೇ, ಇದು KD movie ಸಾಂಗ್ಗಳು ಸುಮಾರು ಎಲ್ಲಾ ಸಾಂಗ್ಗಳು ನೀವು ಅಬ್ಸರ್ವ್ ಮಾಡಿರ್ಬೋದು, ತುಂಬಾ ಚೆನ್ನಾಗಿತ್ತು. ಒಂದು ಅಣ್ಣ ತಮ್ಮ ಬಾಂಡಿಂಗ್ದು ಸಾಂಗ್ ಕೂಡ ಅವರು ಮಾಡಿದ್ದಾರೆ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಮತ್ತೆ KD ಮೂವಿದು ನಂಗೂ ನಿಂಗೂ ಸೆಟ್ ಆಗಲ್ಲ ಅಂತ ಇರ್ಬೋದು, ಎಲ್ಲಾನು ಕೂಡ ತುಂಬಾನೇ ಚೆನ್ನಾಗಿತ್ತು. ನಿಮಗೆ ಇಷ್ಟು ಜನ ಜೋಡಿಗಳಲ್ಲಿ ಯಾರ ಡ್ಯಾನ್ಸ್ ತುಂಬಾನೇ ಇಷ್ಟ ಆಯಿತು ವೀಕ್ಷಕರೇ? ಖಂಡಿತವಾಗ್ಲೂ ಅದನ್ನ ಕಮೆಂಟಲ್ಲಿ ತಿಳಿಸಿ. ಇದಾಗಿದ ತಕ್ಷಣ ಮತ್ತೆ ಇಲ್ಲಿ ಯಾರು ಸೇಫು ಯಾರು ಡೇಂಜರ್ ಅಂತಂದ್ಬಿಟ್ಟು ಇಲ್ಲಿ ಒಂದು ಚಟುವಟಿಕೆ ಕೂಡ ಇಲ್ಲಿ ಮಾಡಿಸ್ತಾರೆ. ಫಸ್ಟು ಅಂದರೆ ಒಂದು ಪೇಂಟಿಂಗ್ ಬಲಿಬೇಕು ಅಂತ ಹೇಳ್ತಾರಲ್ಲ, ಸೇಫ್ ಅಂತ ಬಂದರೆ ಅವರು ಸೇಫ್ ಆಗಿರ್ತಾರೆ, ಡೇಂಜರ್ ಅಂತ ಬಂದರೆ ಅವರು ಡೇಂಜರ್ ಝೋನಲ್ಲಿ ಇದ್ದಾರೆ ಅಂತ ಅಂದ್ಬಿಟ್ಟು ಫಸ್ಟು ರಕ್ಷಿತಾ ಅವರು ಮತ್ತು ರಾಶಿಕಾ ಅವ್ರಿಗೆ ಇಲ್ಲಿ ಹೇಳ್ತಾರೆ. ಇಬ್ಬರು ಕೂಡ ಇಲ್ಲಿ ಡೇಂಜರ್ ಅಂತ ಬರುತ್ತೆ. ಮತ್ತೆ ಇವ್ರಿಗೆ ರಘು ಅವ್ರಿಗೆ ಸ್ಪಂದನ ಅವ್ರಿಗೆ ಹೇಳ್ತಾರೆ, ಇದರಲ್ಲಿ ರಘು ಅವರು ಸೇಫ್ ಆಗ್ತಾರೆ, ಸ್ಪಂದನ ಅವರು ಡೇಂಜರ್ ಝೋನಲ್ಲಿ ಬರ್ತಾರೆ. ನೆಕ್ಸ್ಟು ಧ್ರುವಂತ್ ಅವರು ಧನುಷ್ ಅವರು ಇಬ್ರಿಗೂ ಕೂಡ ಇಲ್ಲಿ ಡೇಂಜರ್ ಅಂತ ಬರುತ್ತೆ ನೋಡಿ. ಅಂದ್ರೆ ಟೋಟಲ್ ಆಗಿ 3 ಜನ ಸೇವ್ ಆದಂಗೆ ಆಯ್ತು. ಒಂದು ಗಿಲ್ಲಿ ಅವರು, ಸೆಕೆಂಡ್ ಒನ್ ಇಲ್ಲಿ ಅಶ್ವಿನಿ ಅವರು, ಮೂರನೇದಾಗಿ ಇಲ್ಲಿ ರಘು ಅವರು ಸೇಫ್ ಆದಂಗೆ ಆಯಿತು. ಇದೆಲ್ಲ ಆಗಿದ ತಕ್ಷಣನೇ ನೆಕ್ಸ್ಟ್ ಇಲ್ಲಿ ಕಾವ್ಯವರ ತಂದೆ ತಾಯಿ ಇಲ್ಲಿ ಎಂಟ್ರಿ ಆಗ್ತಾರೆ. ಅವಾಗ ಇಲ್ಲಿ ಸಾಂಗ್ ಹಾಕ್ತಾರೆ, ಅಪ್ಪ I love you ಪಾ ಅಂತ ಅಂದ್ಬಿಟ್ಟು. ಫಸ್ಟಿಗೆನೆ ಇಲ್ಲಿ ಅಂದರೆ ಕಾವ್ಯವ್ರ ತಮ್ಮ ಎಂಟ್ರಿ ಕೊಡೋಕ್ಕೂ ಮುಂಚೆನೆ ಅವ್ರ ಅಪ್ಪನೇ ಬಂದಿದ್ರೆ ಇವಾಗ ಕಾವ್ಯವ್ರ ಮೇಲೆ ಏನೆಲ್ಲ ಇಲ್ಲಿ ಮೈನಸ್ ಆಗ್ತದೆ, ಛೀ ಇವ್ರು ಆಗ ಹೀಗ ಅಂತ ಕೆಲವೊಬ್ರು ಅನ್ಕೊಂಡ್ರು. ನಾವು ಸುಮಾರು ದಿವಸದಿಂದ ಕಾವ್ಯ ಅವ್ರನ್ನ ಇಲ್ಲಿ ಇಷ್ಟಪಡ್ತಾ ಇದ್ವಿ, ಅವ್ರ ವ್ಯಕ್ತಿತ್ವ ಇಷ್ಟ ಆಗ್ತಿತ್ತು. ಬಟ್ ಈ ವೀಕು ಫ್ಯಾಮಿಲಿ ವೀಕ್ ಅವ್ರು ಬಂತಲ್ವಾ, ಇಷ್ಟನೇ ಆಗಲಿಲ್ಲ. ಅದರಲ್ಲೂ ಕೂಡ ಅವ್ರ ತಮ್ಮವರು ಸಿಕ್ಕಾಪಟ್ಟೆ ಓವರ್ ಆಗಿ ಆಡ್ಬಿಟ್ರು, ಹಾಗೆ ಹೀಗೆ ಅಂತಂದ್ಬಿಟ್ಟು ಸುಮಾರು ಜನ ಬೇಜಾರು ಮಾಡ್ಕೊಂಡಿದ್ರು. ಮತ್ತೆ ಇನ್ನೂ ಸ್ವಲ್ಪ ಜನಕ್ಕೂ ಕೂಡ ಬೇಜಾರಾಗಿತ್ತು, ಇಲ್ಲ ಮತ್ತೆ ಕರ್ಸಿದ್ರೆ ಒಳ್ಳೇದು ಅಂತಂದ್ಬಿಟ್ಟು ಅವ್ರ ತಂದೆ ತಾಯಿಗಳು ಕೂಡ ಇಲ್ಲಿ ಎಂಟ್ರಿ ಕೊಟ್ಟು ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ ತುಂಬಾನೇ ಚೆನ್ನಾಗಿತ್ತು. ಸ್ವಲ್ಪ ಒಂದೊಂದು 10-15 ನಿಮಿಷ ಬೋರಿಂಗ್ ಅಂತೂ ಇಲ್ಲಿ ಇತ್ತು. ಯಾಕಂತಂದ್ರೆ ತಾಂಡವ್ ಅವರು ಮತ್ತೆ ಭಾಗ್ಯ ಅವರು ಎಂಟ್ರಿ ಕೊಟ್ಟಾಗ ಅಷ್ಟೊಂದೊಂದು ಕ್ಯೂರಿಯಾಸಿಟಿ ಇರಲಿಲ್ಲ, ನೋಡಬೇಕು, ಮಿಸ್ ಮಾಡಬಾರ್ದು ಮಿಸ್ ಮಾಡಬಾರ್ದು ಅಂತ ಬಿಟ್ಟು. ಬಟ್ ಪ್ರೇಮ್ ಅವರು ಮತ್ತಿಲ್ಲಿ ನಾಣಯ್ಯ ಅವರು ಎಂಟ್ರಿ ಕೊಟ್ಟಾಗ ಸಖತ್ ಕ್ಯೂರಿಯಾಸಿಟಿ ಇಲ್ಲಿ ಇತ್ತು. ಅದಾಗಿದ ತಕ್ಷಣ ಇಲ್ಲಿ ಕಾವ್ಯ ಅವ್ರ ತಂದೆ ತಾಯಿ ಕೂಡ ಇಲ್ಲಿ ಬರ್ತಾರೆ, ಗಿಲ್ಲಿಯವ್ರಿಗೆ ಗಿಫ್ಟ್ ಕೊಡ್ತಾರೆ. ಆ ನಂತರ ಇಲ್ಲಿ ಹೊರಗಡೆ ಹೋಗ್ತಾರೆ. ನೆಕ್ಸ್ಟ್ ಬೆಳಿಗ್ಗೆ ಎದ್ದಿದ ತಕ್ಷಣ ಇಲ್ಲಿ ಗಾರ್ಡನ್ ಏರಿಯಾದಲ್ಲಿ ಎಲ್ಲರೂ ಕೂಡ ಬರಬೇಕು ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಹೇಳ್ತಾರೆ. ನೋಡಿ, ಫಸ್ಟಿಗೆ ಇಲ್ಲಿ ಪ್ರೋಮೋದಲ್ಲಿ ಬಿಟ್ಟಿದ್ದೇ ಬೇರೆ ಅಂತ ಹೇಳ್ದಾನೆ, ಅದೇ ರೀತಿ ಇಲ್ಲಿ ಆಗುತ್ತೆ. ಕೊನೆಯದಾಗಿ ಇಲ್ಲಿ ಸೂರಜ್ ಅವರು ಎಲಿಮಿನೇಟ್ ಆಗ್ತಾರೆ. ಸೊ ವೀಕ್ಷಕರೇ, ಇದರಿಂದ ಸಖತ್ ಬೇಜಾರಾಗಿ ಅತ್ತಿದ್ದು ಇಲ್ಲಿ ರಾಶಿಕಾ ಅವರು ತುಂಬಾನೇ ಹಚ್ಕೊಂಡಿದ್ರು ಅಲ್ವಾ, ಆ ಒಂದು ಕಾರಣಕ್ಕೆ ಸಿಕ್ಕಾಪಟ್ಟೆ ಹತ್ರು. ಇಲ್ಲಿ ರಕ್ಷಿತ್ ಅವರು ಕೂಡ ಇಲ್ಲಿ ಹತ್ರು, ಯಾಕಂದ್ರೆ ಅವರು ಕೂಡ ತುಂಬಾ ಇಲ್ಲಿ ಜಾಸ್ತಿ ಅಟ್ಯಾಚ್ಮೆಂಟ್ ಇತ್ತು, ಎಲ್ಲರ ಹತ್ರನೂ ಕೂಡ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ರಕ್ಷಿತ್ ಅವರು. ಪ್ರತಿಯೊಬ್ಬರು ಹೋದಾಗೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ರಕ್ಷಿತ್ ಅವರು ತುಂಬಾನೇ ಅಳ್ತಾರೆ. ಕೆಲವೊಬ್ಬರಿಗೆ ಡ್ರಾಮಾ ಅಂತ ಅನ್ನಿಸ್ಬೋದು, ಇಲ್ಲ ಕೆಲವೊಬ್ಬರಿಗೆ ಇಲ್ಲ ಅವರು ಎಲ್ಲರೂ ಕೂಡ ತುಂಬಾ ಹಚ್ಕೊಂಡಿದ್ರಲ್ವಾ ಅದಕ್ಕೆ ಇಲ್ಲಿ ಅಳ್ತಿದ್ರು ಅಂತ ಕೂಡ ಇಲ್ಲಿ ಹೇಳ್ಬೋದು. ಆದ್ರೆ ಎಲ್ಲರಿಗಿಂತ ಜಾಸ್ತಿ ಹತ್ತಿದ್ಯಾರಪ್ಪ ಅಂತಂದ್ರೆ ಇಲ್ಲಿ ರಾಶಿಕಾ ಅವರು ತುಂಬಾನೇ ಹಚ್ಕೊಂಡಿದ್ರಲ್ವಾ, ಆ ಒಂದು ಕಾರಣಕ್ಕೆ ಇಲ್ಲಿ ಸಿಕ್ಕಾಪಟ್ಟೆ ಬೇಜಾರಾದ್ರು. ಇವತ್ತಿನ ಎಪಿಸೋಡಲ್ಲಿ ಸೂರಜ್ ಅವರು ಇಲ್ಲಿ ಎಲಿಮಿನೇಟ್ ಆಗಿದ್ದಾರೆ. ನಾಳೆ ಯಾರು ಎಲಿಮಿನೇಟ್ ಆಗಬಹುದು ಅಂತಂದ್ಬಿಟ್ಟು ಕಾದು ನೋಡೋಣ ವೀಕ್ಷಕರೇ. ನಿಮ್ಮ ಅನಿಸಿಕೆ ಪ್ರಕಾರ ಯಾರು ಹೋಗ್ಬೋದು, ಯಾರು ಹೋಗ್ಬೇಕು? ನನ್ನ ಅನಿಸಿಕೆ ಪ್ರಕಾರ ಸ್ಪಂದನ ಅವ್ರು ಹೋಗಬಹುದು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಧನುಷ್ ಅವ್ರನ್ನ ತಗೊಳ್ಳಿ, ಅವರು ಕೂಡ ಇಲ್ಲಿ ಸ್ಟ್ರಾಂಗ್ ಇದ್ದಾರೆ. ಮತ್ತೆ ಇದು ಗೇಮ್ ಅಂತ ಬಂದಾಗ ಅವರು ಟಾಸ್ಕ್ ಕಿಂಗ್ ಅಂತ ಅನಿಸ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಅವ್ರು ಉಳಿಬಹುದು ಅಂತ ಅಂದ್ಬಿಟ್ಟು ಅನ್ಕೊಂತೀನಿ. ರಾಶಿಕಾ ಅವ್ರನ್ನ ತಗೊಂಡ್ರೆ ಇಲ್ಲಿ ಅವರು ಅಷ್ಟೇ ಗೇಮ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಇಲ್ಲಿ ಆಡ್ತಾರೆ. ಧನುಷ್ ಅವರು ರಾಶಿಕಾ ಅವರು ಆರಾಮಾಗಿ ಸೇಫ್ ಆಗ್ಬೋದು ಅಂತಂದ್ಬಿಟ್ಟು ಅಂತ ಅನ್ಕೊಂತೀನಿ. ಅದಾಗಿದ ತಕ್ಷಣ ರಕ್ಷಿತ್ ಅವರು ಖಂಡಿತವಾಗ್ಲೂ ಅವರು ಹೋಗಲ್ಲ, ಯಾಕಂತಂದ್ರೆ ಟಾಪ್ 5 ಅಂತೂ ಬರೋದು ಖಂಡಿತ. ಇವಾಗಲೇ ಎಲಿಮಿನೇಟ್ ಆಗೋದು ಸಿಕ್ಕಾಪಟ್ಟೆ ಡೌಟು ಅಂತ ಕೂಡ ಇಲ್ಲಿ ಅನ್ಕೊಂತೀನಿ. ಮತ್ತೆ ಎಷ್ಟು ಇಲ್ಲಿ ಎಲ್ಲರೂ ಕೂಡ ಕಂಪೇರ್ ಮಾಡಕ್ ಹೋದ್ರೆ ಮಾಳು ಅವರು ಕೂಡ ಅಷ್ಟೇ ಗೇಮ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಆಡಿದ್ದಾರೆ, ಮನೆಯವರು ಎಲ್ಲರ ಹತ್ರನೂ ಕೂಡ ಇಲ್ಲಿ ಬೆರೀತಿದ್ದಾರೆ. ಬಟ್ ಸ್ಪಂದನ ಅವ್ರನ್ನ ಕಂಪೇರ್ ಮಾಡಿದ್ರೆ ಎಲ್ರಿಗೂ ಕೂಡ ಇಲ್ಲಿ ಧ್ರುವಂತ್ ಅವರು ಕೂಡ ಇಲ್ಲಿ ಸೇಫ್ ಆಗಿದ್ದಾರೆ ಅಂತ ಗೊತ್ತಾಗಿದೆ. ಆದ್ರೆ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಅಂದ್ಬಿಟ್ಟು ನೋಡೋದಾದ್ರೆ ಆ ಸ್ಪಂದನ ಅವರು ವೀಕ್ ಆಗಿ ಕಾಣಿಸ್ತಾ ಇದ್ದಾರೆ. ನೋಡೋಣ ಯಾರು ಹೋಗ್ತಾರೆ ಯಾರು ಉಳಿತಾರೆ ಅಂತ ಅಂದ್ಬಿಟ್ಟು. ಬೆಳಗ್ಗೆ ಅಂತೂ ಒಂದು ಪ್ರೋಮೋ ಅಂತೂ ಇಲ್ಲಿ ಅಪ್ಡೇಟ್ ಮಾಡೇ ಮಾಡ್ತಾರೆ. ನೋಡೋಣ ವೀಕ್ಷಕರೇ, ಯಾರು ಹೋಗ್ಬೋದು ಯಾರು ಉಳಿಬೋದು ಅಂತ ಅಂದ್ಬಿಟ್ಟು. ನಿಮ್ಮ ಅನಿಸಿಕೆಯ ಪ್ರಕಾರ ಯಾರು ಹೋದ್ರೆ ಚೆನ್ನಾಗಿರುತ್ತೆ, ಯಾರು ಹೋಗ್ಲೇಬೇಕು, ಯಾವ ಕಾರಣಕ್ಕೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.